ಕಾಯ್ಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ ನೋಡ್ರಿ ಕಾಯ್ಕಿ ಕೊಟ್ಟವರು ಕಾಯಕಿ ಹಾಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕ ಹಿಡ್ಕೊಂಡು ಇದು ಡಿಫೆನ್ಸ್ ಬಟ್ಟ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಟ್ರಿ ಸತ್ಯರಾಶೆಗಳು ಬಿಡ್ತಾರೆ ದೇಶನ ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯವರಿಗೆ ಮತ್ತು ಎಲ್ಲ ರಾಜಕಾರಣಿ ಇದು ಐದು ಗ್ಯಾರಂಟಿ ಈ ಪೌರ ಕಾರ್ಮಿಕರ ಬಾಕಿ ಅಂತ ಹೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವರು ಏನು ಬರ್ತಿಲ್ಲ ನಾನು ಸಣ್ಣ ವಾಯಿತು ವಿಷಯ ಇಲ್ಲಿ ಲೋಕಲ್ ರಾಜ್ಯದಲ್ಲಿ ಆ ರೀತಿ ಕೊಟ್ಟಾಗಲಿಲ್ಲ ಮುತ್ತು ಚಲವಾಡಿ ಅಂತ ನಮ್ಮ ಕ್ಲಾಸ್ಮೇಟ್ ಹೇಳ್ಕೊಂಡ್ರೆ ತಮ್ಮ ಅವ್ರ ಮನೆಯಾಗ ನಾವು ಅಲ್ಲಿ ಆಡಕ್ ಹೋಗ್ತಿದ್ವಿ ಅಲ್ಲೇ ಆಡ್ತಿದ್ವಿ ಅವಾಗ ಈಗ ಅಲ್ಲಿ ಪರಿಸ್ಥಿತಿ ಏನಾಗಿತ್ತು ಆ ಜಿಂದ ಜನಕ್ಕ ಅದು ದಯವಿಟ್ಟು ಈ ಎಸಿ ರೂಮ್ ನಲ್ಲಿ ಕೂತು ಎಲ್ಲ ಅಧಿಕಾರ ಮಾಡುವಂತ ಅಧಿಕಾರಿಗಳಿಗೆ ಒಂದು ವಿನಂತಿ ಇವ್ರು ಇರ್ಲಿಕ್ಕಪ್ಪ ನೀವಿಲ್ಲ ಅವರು ಇರ್ಲಿಕ್ಕಪ್ಪ ನೀವಿಲ್ಲ ಹಿಂಗಾಗಿ ದಯವಿಟ್ಟು ಸುಮಾರು ಎಷ್ಟು ವರ್ಷ ಬೇಡಿಕೆ ನಾವು

ಊಟು ಗ್ಲೌಸು ಎಲ್ಲವೂ ಬರ್ತಾವೆ ಯಾಕೆ ಕೊಡೋಲ್ಲ ನೀವು ಯಾಕೆ ಕಾಣಕ್ ಈಗ ನಾವು ಯಾರು ಹೇಳೋದಿಲ್ಲ ಮಾಯೋ ಅವರು ಹೇಳೋದು ಹೋಗಿ ನಿಂತು ಅದೀಗ ಇಂಥ ಪರಿಸ್ಥಿತಿ ಕರೋನಾ ಟೈಮ್ ಇರೋ

ಅದಕ್ಕೆ ನಿಮ್ಮ ಹೋರಾಟಕ್ಕಾಗಲಿ ಆಮೇಲೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡಲಿ ಆಮೇಲೆ ಇವರಿಗೆ ಆರೋಗ್ಯದ ಕೆಟ್ಟು ಬಟ್ಟೆ ಅವ್ರು ಕೆಲವು ಮಂದಿ ಅದ್ರ ಉದಾಹರಣೆ ಮಾಡ್ಬೋದು ಎಷ್ಟೋ ಮಂದಿ ಇರ್ತದೆ ನಮ್ಮ ಕಡೆ ಇಲ್ಲಿ ಕೆಲಸ ಮಾಡೋರು ಎಷ್ಟೋ ಮಂದಿ ಸಣ್ಣ ಸಣ್ಣ ವಯಸ್ಸು ತಿರ್ಕೆ ಮಾಡ್ತಾರೆ ಉದಾಹರಣೆ ಏನಪ್ಪ ಅಂದ್ರೆ ಅವ್ರು ಇಳಿಬೇಕು ಇದ್ರಾಗ ಡ್ರೈನೇಜಾಗ ಇಳಿಬೇಕಂತ ಇಳಬೇಕಂತ ಎರಡು ಸಮಸ್ಯೆ ಆಗುತ್ತೆ ಅಲ್ಲಿ ಅಲ್ಲಿಂದ ತಗಬೇಕಾದ್ರು ಚಾಲೆಂಜ್ ಮಾಡ್ತಾನೆ ನಾನು ಇಡ್ಕೊಂಡು ಅಲ್ಲಿ ಅವರು ಡ್ರೈನೇಜ್ ತಿನ್ನ ತಗೋಬೇಕಾದ್ರೆ ದಯವಿಟ್ಟು ಏನು ಮಾಡಬೇಕು ಅವ್ರಿಗೆ ಏನಾದರೂ ನೀವು ಅನ್ವಯ ಮಾಡಿದ್ರೆ ಅವ್ರಿಗೆ ಏನಾದರೂ ಇದು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅದು ಮಾಡಿದ ಮತ್ತೆ ನಿಮ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ ದಯವಿಟ್ಟು ಸಮಸ್ಯೆ ಪರಿಹರಿಸ್ಬೇಕು ಅದು ರಾಜಮಟ್ಟ ಸಮಸ್ಯೆ ಪರಿಹಾರಕ್ಕ ಹಾಕ್ತಾರೆ ಯಾಕಂದ್ರೆ ಹೋರಾಟ ಹೆಂಗ್ ಬಂದ್ರೆ ಇದು ರಾಜಮಟ್ಟದ ಹೋರಾಟ ಇದೆ ಅದು ತೋಡಿನೂ ದಯವಿಟ್ಟು ಇದು ಸಂಘ ಸಂಘದ ದೇವಸ್ಥೆ ಅವಸಣ್ಣ ಅದು ಹುಡುಗ